ನನಗೇನೇನು ಗುರುತಿಲ್ಲೋ ಈ ಮಾತಿನ ಕೂನಾನ.
ನನಗೇನೇನ ಗುರತಿಲ್ಲ ಈ ಮಾತಿನ ಕೂನ.
ಪ್ರಿಯಾ ಕೇಳು, ನನಗೇನೇನ ಗೊರತಿಲ್ಲೋ ಯಾವ ಮಾತಿನ ಕೂನಾನ.
ನನಗೇನೇನ ಗುರತಿಲ್ಲ ಈ ಮಾತಿನ ಕೂನ.
ಸುಳ್ಳ ಅಪರುವೆ ಸುಳ್ಳ ಅಪರುವ ಹೊರಸಬೇಡಿ ಬಂದು ಬಳಗದಾಗೇನಾ. ಪ್ರಿಯಾ ಕೇಳು,
ಅಪರುವ ಸುಳ್ಳ ಅಪವಾದ ವರ್ತ ಬ್ಯಾಡ್ರಿ ಜನದೊಳಗ ನನ್ನ.
ನೀವ ಕಣ್ಣಿಲ್ಲಿ ನೋಡಿ ಕೈಯಲ್ಲಿ ಹಿಡದೆ ಆಡ್ಬೇಕ್ರಿ ಇಂಥ ಮಾತಾನ.
ನೀವು ಕಣ್ಣಿಲ್ ನೋಡಿ ಕೈಯಾಗಿಡ್ದ ಆಡ್ಬೇಕ ಇಂಥ ಮಾತ.
ಜನದಾಗ ಜನದಾಗ ಅಪಮಾನ ಮಾಡಬೇಡರಿ ನನ್ನಾನ.
ಜನದಾಗ ಜನದಾಗ ಅಪಮಾನ ಮಾಡಬೇಡರಿ ನನ್ನ.
ಪ್ರಿಯಾ ಹೇಳ್ತೀನಿ ಕೇಳು. ಹೋ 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 ನೋಡು ಪ್ರಿಯ, ಪ್ರಿಯ ಇದೇ ಮಾತಿನ ಕೂನವೇ ಪ್ರಿಯ ನನಗ ಎಲ್ಲೆಷ್ಟು ಗುರುತವಿಲ್ಲ. ಕಣ್ಣಿಲಿ ನೋಡಿ ಕೈಯಲ್ಲಿ ಹಿಡಿದು ಆಡಬೇಕ್ರಿ ಇಂಥ ಮಾತ. ಪ್ರಿಯ ನನ್ನನ್ನು ಕಡದು ಹೊಡೆದು ಬಡೆದು ಹಾಕಿದರೆ ಪ್ರಿಯ ನಾನು ಏನಂತೂ ಹೇಳಲಿ? ಈ ಮಾತಿನ ಕುಣವೇ ಪ್ರಿಯ ನನಗೆ ಎಷ್ಟು ಗುರುತವಿಲ್ಲ ನೋಡು.
ಏ ಹೊತ್ತರಂಡೆ ಅಟ್ಟಗ ಹೇಳುವಂತಳಾಗು.
ಪ್ರಿಯ ನನ್ನ ಕಡದು ಹೊಡೆದು ಬಡೆದು ಹಾಕಿದ್ರೆ ಪ್ರಿಯ ನಾನು ಏನಂತೂ ಹೇಳಲಿ?
ಹಂಗ ಏನ್ ಕೆಲಸ ನಿಮ್ದು?
ಪ್ರಿಯ ನನಗ ಏನೇನು ಈ ಮಾತಿನ ಕುಣವೆ ಎಷ್ಟು ಗುರುತವಿಲ್ಲ ನೋಡು ಪ್ರಿಯ. ನೋಡು ಪ್ರಿಯ, ಮತ್ತರ ಹೇಳ್ತೀನಿ ಕೇಳುವಂತರಾಗಿರಿ.
ಏನು ಬಗಳವಂತಳಾಗು.
ಆ ಅಯ್ಯೋ ನಾ ಮಾಡಿದ ಪ್ರಿಯ ನಾ ಮಾಡಿದ ಅಪರಾಧವೇನೋ ಪ್ರಿಯನಾ ಆ, ಆ, ನಾ.
ಎಲೇ ಹೊತ್ತರಂಡೆ ಬಗಳವಂತಳಾಗು.
ಪ್ರಿಯ ಹೇಳ್ತನೇ ಕೇಳು.
ಓ ಪ್ರಿಯನಾ
ಆಯಿರಪಸಿ ಬಸವಂತನ ಕರೆಸಿ ಕೇಳರಿ ನೀವಾ. ಇರಪಕ್ಷಿ ಬಸವಂತನ ಕರೆದು ಕೇಳರಿ ನೀವಾ.
ಶ್ರೀ ಬಸವಂತ
ಕೇಳರಿ ನೀವ.
ಅಯ್ಯೋ ನಾ ಮಾಡಿದ ಪ್ರಿಯೇ ನಾ ಮಾಡಿದ ಅಪವಾದವೇನೋ ಪ್ರಿಯನಾ ನಾ. ಪ್ರಿಯ ಹೇಳ್ತೀನಿ ಕೇಳು.
ಹೊತ್ತರಂಡೆ ಬಗಳವಂತಳಾಗು.
ಓಹ್ ದುಡು ಪ್ರಿಯ, ಪ್ರಿಯ ಈ ಸದ್ಯ ಆ ನಿಮ್ಮ ತಮ್ಮ ವಿರೂಪಾಕ್ಷಿ ಬಸವನರ ಕರೆದು ಪ್ರಿಯ ನೀವಾದ್ರೆ ವಿಚಾರ ಮಾಡುವಂತರಾಗಿರಿ.
ಈ ಹೊಲಸ ಹೆಣ್ಣಿನ ಕೂಡ ಮಾತಾಡುವುದು ತರವಲ್ಲ. ನನ್ನ ತಮ್ಮನಾದ ಪಕ್ಷಿ ಬಸವಂತನಾದ ಕರೆಸಿ ಈ ಹಿಂದಿಗೆ ಈಕಿನ ಒದ್ದು ಹೊರಗೆ ಹಾಕಿಸ್ತೇನೆ.
ಆಗ್ಲಿ.
ಶಬಾಷ್.
ಇರಪಕ್ಷಿ ಬಸವಂತ ಬರ್ರ ಬೇಗ, ಕುಂದ ಬಂತ ಇಂದ ನನಗ, ಸಂಗಾರ ಸಂಗ ಮಾಡ್ಯಾಳ ಗಂಗಿ ಒಳಗಿಂದೊಳಗ.
ಪಕ್ಷಿ ಬಸವಂತ ಬೇಗ ಬೇಗ
ಮಾಡ್ಯಾಳ ಒಳಗಿಂದ ಒಳಗ.
ಇರಪಕ್ಷಿ ಬಸವಂತ ಬರ್ರ ಬೇಗ, ಕುಂದ ಬಂತ ಇಂದ ನನಗ, ಸಂಗಾರ ಸಂಗ ಮಾಡ್ಯಾಳ ಗಂಗಿ ಒಳಗಿಂದೊಳಗ.
ಬಸವಂತ ಬರ ಬೇಗ ಕುಂದ ಬಂದು
ಸಂಗ್ಯಾನ ಸಂಗ ಗಂಗೆ ಮಾಡ್ಯಾಳ ಒಳಗಿಂದ ಒಳಗ.
ಮೂರು ಮಂದಿ ಅಣ್ಣ ತಮ್ಮ ರೀತಿ ಇಲ್ಲಂಗ ಹೇಳ್ತಾನ ಬಂತ ನಮಗ, ಸಂಗ್ಯಾನ ಸಂಗ ಮಾಡ್ಯಾಳ ಗಂಗಿ ಒಳಗಿಂದೊಳಗ.
ಅಣ್ಣ ತಮ್ಮ ಎದ್ದು ಇಲ್ಲಂಗ ಹೇಳ್ತಾನ ಬಂತು ನಮ್ಮ
ಮೂರು ಮಂದಿ ಅಣ್ಣ ತಮ್ಮ ರೀತಿ ಇಲ್ಲಂಗ ಹೇಳ್ತಾನ ಬಂತ ನಮಗ, ಸಂಗ್ಯಾನ ಸಂಗ ಮಾಡ್ಯಾಳ ಗಂಗಿ ಒಳಗಿಂದೊಳಗ.
ಹೇಳ್ತಾನ ಸಂಗ ಮಾಡ್ಯಾಳಪ್ಪ ಒಳಗೆ ಹೇಳುವಂತ
ಇರ ಪಕ್ಷಿ ಬಸವಂತ ಬರ್ರ ಬೇಗ, ಕುಂದ ಬಂತ ಇಂದ ನಮಗ, ಸಂಗ್ಯಾನ ಸಂಗ ಮಾಡ್ಯಾಳ ಗಂಗಿ ಒಳಗಿಂದೊಳಗ.
ಮಗ ನಾನ್ ಸಂಗ ಮಾಡ್ಯಾಳಪ್ಪ ಒಳಗಿಂದೊಳಗ. ತಮ್ಮಾಯರ ಪಕ್ಷಿ ಬಸವಂತ ಅವಳನ್ನು ಮೂಗನ ಮುಂಡಳ ಕೋದು ಒದ್ದ ಹೊರಗೆ ಹಾಕುವಂತರಾಗರಿ. ಅಣ್ಣ ಹೇಳ್ತೀನಿ ಕೇಳಿದ್ರೆ ತಮ್ಮಗಳ್ರಿ ಅದೇನು ಹೇಳುವಂತರಾಗ್ರಿ.
ಅಣ್ಣ ನೀ ಕೇಳಯ್ಯ ಪುಣ್ಯವ ಅಲ್ಲೋ ಇದು, ಅಣ್ಣ ನೀ ಕೇಳಯ್ಯ ಪುಣ್ಯವ ಅಲ್ಲೋ ಇದು.
ಅಣ್ಣನೇ ಕೇಳಯ್ಯ.
ಘಾತಕ ಗಂಗಿನ ಯಾತಕ ಕೊಲ್ಲದ,
ಅಣ್ಣ ಹೇಳ್ತೀನಿ ಕೇಳ.
ಘಾತಕ ಗಂಡಿನ ಯಾತಕ ಕೊಲ್ಲದು.
ಅನ್ನಾನಿ ಕೇಳಯ್ಯ ಪುಣ್ಯವಲ್ಲೋ ಇದು, ಅನ್ನಾನಿ ಕೇಳಯ್ಯ ಪುಣ್ಯವಲ್ಲೋ ಇದು.
ಅಣ್ಣ ಹೇಳ್ತಾರೆ ಕೇಳುತ್ತಿರಾಗು.
ಏನು ಹಣ್ಣು ಹೆಂಗಸರು ಬರೆಯುವುದು ಒಂದೇ ಹಣ್ಣು, ಅಡಕರ ಕಡೆಗೆ ಉಳಿದ ಒಂದೇ. ಇವಳ ಸರಗರ ಬಿಟ್ಟು ಬಿಡು.
ನೀ ಹೇಳ.
ಅಂತೆ ಹೆಂಗಸರು ಪುಟ್ಟಂತ ಪೀತಾಂಬರ ತೊಟ್ಟಂತ ಜರತರ ಕಸಿದುಕೊಂಡು ಹೊರಗೆ ಹಾಕುವಂತನಾಗುವಣ್ಣ.
ಏನು ಬಸವಂತ? ಹೌದು, ಏನು ಬಸವಂತ, ಅವಳ ಒಟ್ಟಂತ ಪಿತಾಂಬರ ತೊಟ್ಟಂತ ಝರ್ತರ, ಇದು ಅಲ್ಲದೆ ಮಾಂಗಲ್ಯ ಸೂತ್ರವನ್ನು ಕಸಿದುಕೊಂಡು ಒದ್ದ ಹೊರಗೆ ಹಾಕುವಂತರಾಗರೇಕಿನ.
ಶಬಾಷ್. ಹೌಲ ಹೌಲ.
ಮುಚ್ಚ ಮನಿ ಬಿಟ್ಟ ಹೇಳರಂಡೆ ನಿಲ್ಬೇಡ ನನ್ನ ಎದುರ. ಮುಚ್ಚ ಮನಿ ನಿಲ್ಬೇಡ ನನ್ನ ಎದುರ. ನಮ್ಮ ವಸ್ತ ಒಡ್ವಿ, ನಮ್ಮ ವಸ್ತ ಒಡ್ವಿ, ನಮ್ಮ ವಸ್ತ ಒಡ್ವಿ ಬಿಟ್ಟಿದ್ದಲ್ಲ ಎಲ್ಲದ ಕಂಟಿ ಸರವಾ.
ನಮ್ಮ ವಸ್ತ್ರ ಒಡವೆ, ನಮ್ಮ ವಸ್ತ್ರ
ಮುಚ್ಚ ಮನಿ ಬಿಟ್ಟ ಹೇಳರಂಡೆ ನಿಲ್ಬೇಡ ನನ್ನ ಎದುರ.
ತಮ್ಮ ಬಸವಂತ, ಇವಳು ಉಟ್ಟಂತ ಪಿತಾಂಬರ ತೊಟ್ಟಂತ ಝರ್ತರು, ಇದು ಅಲ್ಲದೆ ಈಕಿ ಮಾಂಗಲ್ಯ ಸೂತ್ರವನ್ನು ಕಸಿದುಕೊಂಡು ಒದ್ದು ಹೊರಗೆ ಹಾಕುವಂತ ನಾವು.
ಹೊರ
ಶಬಾಷ್.
ಆಗಲಿ ಅಣ್ಣ, ಆಗಲಿ ಅಣ್ಣ, ಉಟ್ಟಂತ ಪೀತಾಂಬರ ತೊಟ್ಟಂತ ಜರತ ಕಸಿದುಕೊಂಡ ಒದ್ದು ಕಳಿಸುವಂತನಾಗುವಣ್ಣ.
ಏನು ಮೈದುನ ಹೇಳ್ತಾನೆ ಕೇಳುವಂತ ನಾವು.
ಶಬಾಷ್.
ಆ ಬನನ್ನ ಬಸವಂತ ಬುದ್ಧಿವಂತ ಮೈದುನ ಹಾನಾಯ್ ಪದ ಕೆರೆಗುವೆ ನಾನಾ ಚರಣ ಕೆರೆಗುವೆ ನಾನಾ ಬೇಡಿಕೊಳ್ಳುವೇನೋ ಆ
ಪಾದ ಕೆರಗುವೆ ನಾನ ಚರಣ ಎರಗುವೆ ನಾನ ನಾನ ಆ
ಲಾರದ ಗಂಡ ಅದರ ಹೊರಿಸೆನು ಎನಗೆ ಹಾನ. ಬುದ್ಧಿ ಹೇಳರಿ ನೀವಾ, ಜ್ಞಾನ ಹೇಳರಿ ನೀವಾ, ಬೀಳುವೆ ನಿಮ್ಮ ಕಾಲ ಆನ.
ಬುದ್ಧಿ ಹೇಳರಿ ನೀವ, ಜ್ಞಾನ ಹೇಳರಿ ನೀವ, ಬೀಳುವೆ ನಿಮ್ಮ ಕಾಲ. ಆ ಓ
ಮೈದುಂಡ ಸೇರೆಲಾರಕ್ಕೆ ನಿಮ್ಮನ್ನ ಹಾದರವನ್ನು ಹೊರಿಸಿದ್ದಾನೆ. ಅವನಿಗೆ ಬುದ್ಧಿ ಹೇರಪ್ಪ, ನಿಮ್ಮ ಪಾದಕ್ಕೆ ಬಿದ್ದು ನಾನು ಬೇಡಿಕೊಳ್ಳುತ್ತೇನೆ.
ಹೌದು ಅಕ್ಕ, ಕಣ್ಣಿಗೆ ಕಂಡು ಉಟ್ಟ ಉತ್ತಂತ ಪಿತಾಂಬರ ತೊಟ್ಟಂತ ಜರ್ತರ ಕಸಿದುಕೊಂಡು ಹೋಗುತ್ತೇನೆ ನೋಡಕ್ಕ.
ಹಾ ಜರತರ ಹೇನುವನ್ನ ಉಟ್ಟಂತ ಪೀತಾಂಬರ, ತೊಟ್ಟಂತ ಜರತರ, ಹಾಕಿದಂತ ಡಾಗಿನ ವಾಲಿ ಬುಗುಡಿನತ್ತ ಇವನ್ನೆಲ್ಲ ನಿಮ್ಮ ಕೈಲಿ ಕೊಡ್ತಾ ಇದ್ದೀನಿ. ಇದೇ ಮಾಂಗಲ್ಯ ಸೂತ್ರವನ್ನು ನೀವೇನು ಕೊಟ್ಟವರು ಅಲ್ಲ ಮತ್ತು ತಗೊಂಡವರು ಅಲ್ಲ. ಹೋಗಿ ನಿಮ್ಮನ್ನ ಹಚ್ಚಿಕೊಟ್ರೆ ಮೈದುಂಡ್ರ ಅವನ ಕೈಲಿ ಕೊಡ್ತಾ ಇದ್ದೀನಿ, ಇನ್ನಷ್ಟು ತಗೊಂಡು ಹೋಗಿ ಬರುವಂತರಾಗಿರಿ.
ಹ್ಞೂ ಅಕ್ಕ, ಆಗಲಕ್ಕ. ಏನು ಅಣ್ಣ, ಉಟ್ಟಂತ ಪೀತಾಂಬರ ತೊಟ್ಟಂತ ಜರತರ ಇವನ್ನೆಲ್ಲ ಕೊಟ್ಟಾಳು ಅಕ್ಕ. ಮಂಗಲ ಸೂತ್ರವನ್ನು ನಿನಗೆ ಕೊಡ್ತಾ ಅಂತ ನೋಡಕ್ಕ.
ಶಬಾಷ್ ಮಿಂಚ.
ಏನ ತಮ್ಮ ಒಳ್ಳೇದಾಯ್ತಲ್ಲ,
ನಡಿ ಮಿಂಚ ಇನ್ನು ಒಳಗ.
ನೀ ಅಣ್ಣ.
ಒಳ್ಳೆ ತಮ್ಮ. ಉಟ್ಟಂತ ಪಿತಾಂಬರ ತೊಟ್ಟಂತ ಜರತಾರೋ.
ಹೌದು ಪ್ರಿಯ.
ಇದು ಅಲ್ಲದೆ ಮಾಂಗಲ್ಯ ಸೂತ್ರವನ್ನು ಕೊಟ್ಟು ಅರಿವೆತ್ತ ಹೋಗುವಂತಳಾಗು, ಎಲೆ ಹೊತ್ತರಂಡೆ ನಡೆಯುವಂತಳಾಗು ಮನಿ ಬಿಟ್ಟ.
ಏನು ಪ್ರಿಯ, ನೋಡು ಪ್ರಿಯ, ಉಟ್ಟಂತ ಪೀತಾಂಬರ, ತೊಟ್ಟಂತ ಜರತರ, ಹಾಕಿದಂತ ಡಾಗಿನ ವಾಲಿ ಬುಗುಡಿನತ್ತ ಇವನ್ನೆಲ್ಲ ಕಸಿದುಕೊಂಡಿರಿ. ಇದೇ ಮಾಂಗಲ್ಯ ಸೂತ್ರವನ್ನು ಬಿಟ್ಟ ಬಿಡರಿ, ನಿಮ್ಮ ಪಾದಕ್ಕೆ ಬಿದ್ದು.
ಸರಿ, ಎಲ್ಲ ಬಿಟ್ಟಣ, ಮಾಂಗಲ್ಯ ಸೂತ್ರವನ್ನು ಬಿಡುವುದಿಲ್ಲ.
ಪ್ರಿಯ ಹೇಳ್ತೇನೆ ಕೇಳು. ಆ ಕಾತೆ ನಿನ್ನ ಗುಳದಾಳು ನಾ ಪ್ರಿಯೇ ನಿನ್ನ ಗುಳದಾಳು ನಾನಾ ಹೇಗೆ ಹರಿಯಲು ಪ್ರಿಯನಾ ಆ ನಾ.
ಮಾಲಕರ ಮಾಲಕರ ಗಂಟು ಗಡ್ಡೆ.
ಪ್ರಿಯನಾ
ಪ್ರಿಯಾ, ಹೇಳ್ತೇನೆ ಕೇಳು.
ಆ ಆ ಆ ಪ್ರಿಯಾ ನಿನ್ನ ಉಳದಾಳಿ ನಾನ ಹೇಗೆ ಅರಿಯಲು ಪ್ರಿಯನ ಆ ಆ
ಗಂಡೆ ಹೆಂಡರ ಜೋಡ ಗುಂಡೆ ಗುಳದಳಿ ಜೋಡೆ.
ಗಂಡ ಎಂಡರ ಜೋಡ ಗುಳದಾಳಿ ಜೋಡ,
ಪ್ರಿಯಾ, ಹೇಳ್ತೇನೆ ಕೇಳು. ಗಂಡ ಎಂಡರೆ ಜೋಡೆ ಗುಂಡೆ ಗುಳದಳಿ.
ಶಬಾಸ್
ಗಂಡ ಎಂಡರ ಜೋಡ ಗುಂಡ ಗುಳದಾಳಿ ಜೋಡ.
ಪ್ರಿಯಾ, ಹೇಳ್ತೇನೆ ಕೇಳು. ಕುಳಿದಾಳಿ ಒಂದ ಬೀಡು ಪ್ರಿಯಾ
ಏ ಪ್ರಿಯಾ ನಿನ್ನ ಉಳದಾಳಿ ನಾನ ಕಾಂತ ನಿನ್ನ ಉಳದಾಳ್ಯೋ ನಾನ ಹೇಗೆ ಹರಿಯಲು ಪ್ರಿಯನ ಆ ಆನ.
ಪ್ರಿಯಾ, ಹೇಳ್ತೇನೆ ಕೇಳ್ರಿ. ಆ ತುಗುಳರಿ ನಿಮ್ಮಡಾಗಿನೇ ಒಲಿ ಬುಗಡಿ ನತ್ತ ಪ್ರಿಯೇ,
ನಿಮ್ಮ ದಾಗಿನ ವಾಲಿ ಬೂಗಡಿ ನತ್ತ
ತುಗುಳರಿ ನಿಮ್ಮಡಾಗಿನೇ ಒಲಿ ಬುಗಡಿ ನತ್ತ.
ಆಗಿನ ಕಾಲುಂಗರ ವಾಲಿ ಬೂಗಡಿ ನತ್ತ.
ಪ್ರಿಯಾ, ಇವನ್ನೆಲ್ಲ ಬಿಚ್ಚಿ ಕೊಡುವೇನು.
ಪ್ರಿಯಾ ನಿನ್ನ ಉಳದಾಳ್ಯೋ ನಾನ ಕಾಂತ ನಿನ್ನ ಉಳದಾಳಿ ನಾನ ಹೇಗೆ ಹರಿಯಲು ಪ್ರಿಯನ ಆ
ಅಂದ ಚಂದಗಳ್ಯಾಕೋ ಗಂಧ ಲೇಪವನೇ ಸಾಕು, ಸಂದಿಡಿದ ಹಾರವೀರ ಆದಿಗಳಕ್ಕೂ ಇನ್ನು ಈ ಕೊರಳ್ ಒಳಗೆ
ಆ
ಶಬಾಷ್.
ಈ ಸೊಗಸವೇ ಶೃಂಗಾರ ಕಾಸಬಾರದ ಪ್ರಿಯೇ ಪ್ರಿಯಾ.
ಆ ಆ
ಏನ
ಏನು ಪ್ರಿಯ, ಅಂದ ಚಂದಗಳಕ್ಕೋ ಗಂಧ ಲೇಪವನೇ ಸಾಕು. ಸಂದಿಡಿದ ಹಾರಿ ವಿರಾದಿಗಳು ಏಕೆ ಗುಣವಂತ. ಎನ್ನ ಕೊರಳಿಗೆ ಮಾಂಗಲ್ಯ ಬರುವ ತಕ ಎನ್ನ ತೋರ ಮಣಿ. ಎಂದಿಗೆ ನನ್ನ ಕೊರಳಿಗೆ ಮಾಂಗಲ್ಯ ಬಂತು ಅಂದಿಗೆ ತಂದೆ ಅಂದ್ರು ನೀನೇ, ತಾಯಿ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗಂದ್ರು ನೀನೇ ಸ್ವಾಮಿ. ನಾನು ಎಷ್ಟು ಪರಿ ಪರಿ ಎಂದು ಬೇಡಿಕೊಂಡರು ಈ ಮಾಂಗಲ್ಯ ಸೂತ್ರವನ್ನು ಬಿಡುವುದೈತೆ ಹಠ ಐತೆ ಮೇಲೆ ಆಗ್ಲಿ ಪ್ರಿಯ, ತೆಗೆದುಕೊಳ್ಳಿರಿ ನಿಮ್ಮ
ಲೇರಂಡೆ ಹರಿಬಲವಂತಳಾಗು.
ಹೋಗುತ್ತೇನೆ, ತಿರುಗಿ ಹೋಗುವಂತರಾಗಿರಿ. ಹೋಗುವೆ ಮನೆಯಿಂದ, ಅಲ್ಲ ಅಲ್ಲ ತೊಲಗವೇ ಜಗವಿಂದ. ಮಣಿ ಹತ್ತಿ ಉರಿದರೆ ನಿಲ್ಲುವುದು, ಮನ ಹತ್ತಿ ಉರಿದರೆ ನಿಲ್ಲಲಿಕ್ಕೆ ಸ್ಥಾನವಿಲ್ಲ. ನಾನು ಎಲ್ಲಿ ಹೋಗಲಿ ಮತ್ತು ಯಾವ ಕಡೆ ಹೋಗಲಿ? ನಾನು ಈ ಸ್ಥಿತಿ ನನ್ನ ತವರ ಮನೆಗೆ ಹೋದರೆ ಎನ್ನ ತವರ ಮನೆಯವರು ಇಟ್ಟುವುದಿಲ್ಲ. ಆತನ ಬಾಳಪ್ಪನ ಮನೆಗೆ ಹೋಗ್ತಾ ಇದ್ದೀನಿ. ಆತನ ಮನೆಯಲ್ಲಿ ಇಟ್ಟುಕೊತಾನೋ, ಹೋದ ಸಂಗ್ಯನ ಮನೆಯಲ್ಲಿ ಬಿಡ್ತಾನೆ. ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದರೆ ಹಾಗೂ ಈ ಊರಿನ ಗುರು ಹಿರಿಯರೇ, ನಾನು ಹೇಳುವುದೇನೆಂದರೆ ನನ್ನ ಪತಿವ್ರತ ಧರ್ಮ ನಾನು ಕೆಡಿಸ್ಕೋಬೇಕಂತೂ ಕೆಡಕಿಸಲಿಲ್ಲ. ಯಾವುದೋ ಒಂದು ಮೋಸತನ. ಆ ಮೇಲ್ಮನಿ ಪರಮನ್ನ ಬಂದು ಮಾಯಕರ್ತ ಎಲ್ಲಮ್ಮನ ಪಳಾರ ಅಂತ ಹೇಳಿ ಆ ಪಳಾರವನ್ನು ತಿನ್ನಿಸಿ ಸಂಗ್ಯನ ಬಲಿ ಒಳಗೆ ಎನ್ನನ್ನು ಹಾಕಿದ್ದಾಳೆ. ನಾನು ಮಾಡಿನಂತ ಹೇಳಿ ಇಲ್ಲಿ ಯಾವ ಕುಂತಂತ ಹೆಣ್ಣು ಮಕ್ಕಳ ಮಾಡಿದ್ರೆ ನನಗ ಬಂದ ಪರಿಸ್ಥಿತಿ ನಿಮಗಾದರೆ ಬರುವುದನ್ನ. ನಿಮ್ಮ ಗಂಡನೇ ದೇವರೆಂದು ತಿಳಿದು ನಿಮ್ಮ ಗಂಡನೇ ಸಾಕ್ಷಾತ್ ಪರಮಾತ್ಮ ಬಂದು ನಡೆದುಕೊಂಡು ಹೋಗಬೇಕೆಂದು ನಿಮ್ಮೆಲ್ಲರಿಗೆ ನನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಸಬಾಸ್.
ಆ ಹೋಯ್ಯ ಅಮ್ಮಯ್ಯ ದರ ಮಾಡೇ ತಾಯೋ ತಂದೆ, ಕಾಸೆಂದು ನೀಡಯ್ಯ, ಕಾಸೆಂದು ನೀಡಯ್ಯ.
ಓ ಅಯ್ಯ ಅಮ್ಮಯ್ಯ, ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡಿರಯ್ಯ, ಕಾಸೊಂದು ನೀಡಿರಯ್ಯ.
ಓವಯ್ಯ ಅಮ್ಮಯ್ಯ ದರ ಮಾಡೇ ತಾಯ.
ಕಾಸೆಂದು ನೀಡು ಶಿವನೇ.
ಆ ಆ ಆ ಆ ಆ ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀಡಿರಯ್ಯ, ಕಾಸೊಂದು ನೀಡಿರಯ್ಯ.
ಕಳಿಯಾಗಲ
ನಾ ಕಳ್ಳಿಯಾಗಲಾರೆ ಸುಳ್ಳೊಂದು ಹೇಳಲಾರೆ,
ಕಳಿಯಾಗಲಾರೆ ಸುಳ್ಳೆಂದು ಹೇಳಲಾರೆ.
ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ.
ಇವಡಿ ಬೇಡಿದರೆ ಕಾಸೆಲ್ಲ ಎನ್ನುವರೇ, ಕಾಸೆಲ್ಲ
ಕೊಡುವಂತ
ಮಂತನಾದರೆ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿ ನಿಲ್ಲುದೇ.
ಕೈ ತುಂಬ ನೀಡ ಗದೇನೋ ದೇವರೇ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ಕಾಸೊಂದು
ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ಶಿವನೇ ತಂದೆ.
ಕಾಸೊಂದು ನೀಡಿರಯ್ಯ.
ಆ ನರನಾ ಆ ಈ ನಮ್ಮ ನಾಡಿನಲ್ಲಿ ಕೆಂಗಾನೂರ ಗ್ರಾಮದಲ್ಲಿ,
ಚಾಮುಂಡಿ
ಈ ನಮ್ಮ ನಾಡಿನಲ್ಲಿ ಕೆಂಗಾನೂರ ಗ್ರಾಮದಲ್ಲಿ,
ಕೆಂಗಾನೂರ ಗ್ರಾಮ
ಈ ನಮ್ಮ ನಾಡಿನಲ್ಲಿ ಕೆಂಗಾನೂರ ಗ್ರಾಮದಲ್ಲಿ
ಈ ನಮ್ಮ ನಾಡಿನಲ್ಲಿ ಕೆಂಗನೂರ ಗ್ರಾಮದಲ್ಲಿ
ಬಂಗಾರ ಬೆಳಗಿ
ಅಲ್ಲಿ ಒಲ್ಲೆ ನಾ ಎಂದು ಬೇಡಲೇ, ನಾ ಎಂದು.
ನೀವೇ ದೂರಾದರೆ ಗತಿಯನ್ನು ಆತರೆ. ಓ ಅಯ್ಯ ಅಮ್ಮಯ್ಯ,
ಮಂತಾದಾತರೇ ನಮಗೆಲ್ಲ ಸರೇ, ನೀವೇ ದೂರಾದರೆ ಗತಿ ನಿಲ್ಲು ದೇವರೇ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು
ಅಮ್ಮಯ್ಯ ತಾಯೋ ತಂದೆ ಸೊಂದು ನೀಡೋ ತಂದೆ
ಕಾಸೆಂದು ನೀಡು ಶಿವನೇ, ಕಾಸೆಂದು ನೀಡು ಶಿವನೇ, ಕಾಸೆಂದು ನೀಡು ಶಿವನೇ.
ನೀಡೋ ತಂದೆ. ಗುರುವೇ ನಿನ್ನಾಡಿಗೆ ನಾ ಜ್ಯೋತಿಯ
ಬೆಳಗುವೆ ನಿಮ್ಮಡಿಗೆ ಜ್ಯೋತಿಯ ಬೆಳಗುವೆ, ಕರುಣಿಸಿ ಕರೆರಯ್ಯ ನೀ ಅನ್ನ ತಂದೆ, ಕರುಣಿಸಿ ಕರೆರಯ್ಯ ನೀ ಅನ್ನ ತಂದೆ.
ಗುರುವೇ ನಿಮ್ಮಾಡಿಗೆ ಕರುಣಿಸಿ ಕರೆರೈ ತಂದೆ, ಅಡಿಗೆನದು
ಜ್ಯೋತಿಯ ಬೆಳಗುವೆ ಗುರುವೇ ನಿಮ್ಮಾಡಿಗೆ ನಾ
ಜ್ಯೋತಿಯ ಬೆಳಗುವೆ ಕರುಣಿಸಿ ಕರೆಯಯ್ಯ ನೀ ಅನ್ನ ತಂದೆ.
ಕರುಣಿಸಿ ಕರೆಯಯ್ಯ ನೀ ಅನ್ನ ತಂದೆ.
ಪಾಲಿಸೋ ಶಿವಾನಂದ ತಂದೆ ಸುಭಾಸ.
ಪಾಲಿಸೋ
ಶಿವಾನಂದ ತಂದೆ ಸುಭಾಸ. ಪಾಲಿಸೋ ಶಿವಾನಂದ ತಂದೆ ಸುಭಾಸ.
ಪಾಲಿಸೋ ಶಿವಾನಂದ ತಂದೆ ಸುಭಾಸ.
ಮೇಲಾದ ಗುರು ರುದ್ರ ದೇವರ ಕೋಸ ಕರುಣಿಸಿ ಕರೆಯಯ್ಯ ನೀ ಅನ್ನ ತಂದೆ. ಕರುಣಿಸಿ ಕರೆಯಯ್ಯ ನೀ ಅನ್ನ ತಂದೆ.
ಗುರುವೇ ನಿಮ್ಮಡಿಗೆ ನಾ ಜ್ಯೋತಿಯ ಬೆಳಗುವೆ, ಕರುಣಿಸಿ ಕರೀರಯ್ಯ ನೀ ಅನ್ನ ತಂದೆ. ಕರುಣಿಸಿ ಕರೀರಯ್ಯ ನೀ ಅನ್ನ ತಂದೆ.
ಮಂಗಲಂ ಜಯ ಸಿದ್ಧ ಮಂಗಲಂ ಗುರು ಸಿದ್ಧ ಅಂಗರಹಿತಕ್ಕೆ ಮಂಗಲಂ ಜಯ ಮಂಗಲಂ ಮಂಗಲಂ ಜಯ ಸಿದ್ಧ ಮಂಗಲಂ ಗುರು ಸಿದ್ಧ ಅಂಗರಹಿತಕ್ಕೆ ಮಂಗಲಂ ಜಯ ಮಂಗಲಂ. ಭೂತ
ಭೌತಿಕ ದೇಹ ಮಾಯಾರಹಿತವೆಂದು ಭೂತ ಭೌತಿಕ ದೇಹ ಮಾಯಾರಹಿತವೆಂದು ಭೂತಕ್ಕೆ ಸಾಕ್ಷಿತ
ಭೂತವೇ ಸಾಕ್ಷಿತ
ಭೂತನಾಥನಿಗೆ
ಮಂಗಲಂ ಜಯ.
ಮಂಗಲಂ ಗುರು ಸಿದ್ಧ.
ಬ್ರಹ್ಮವೇ ಬೋಧಿಸಿ ಬ್ರಹ್ಮ ನೀನಾಗುವೆ, ಬ್ರಹ್ಮವೇ ಬೋಧಿಸಿ ಬ್ರಹ್ಮ ನೀನಾಗುವೆ, ಬ್ರಹ್ಮಾಕ್ಷರ ಭಾವ ಬ್ರಹ್ಮಾಕ್ಷರ ಭಾವ ತೋರಿದ ಯತಿಗೆ ಮಂಗಲಂ ಜಯ.
ಬ್ರಹ್ಮವೇ ಏ ಮಂಗಲಂ ಗುರು ಸಿದ್ಧ.
ಹಿರಿಯೋಳು ಹುಬ್ಬಳ್ಳಿ ಸಿದ್ಧಾರೂಢರ ಸ್ಥಳಯ, ಹಿರಿಯೋಳು
ಹುಬ್ಬಳ್ಳಿ ಸಿದ್ಧಾರೂಢರ ತನಯ ಮಂಗಲಂ ಬೇಡಿದ ಮಂಗಲಂ ಬೇಡಿದ ರಮಾನಂದ
ಸಿದ್ಧಾರೂಢ ಮಂಗಲಂ ಮಂಗಲಂ ರಾಮಾನಂದ ಯೋಗಿಗೆ ಮಂಗಲಂ.
ಮಂಗಲಂ ಮಂಗಲಂ ಗುರು ಸಿದ್ಧ, ಮಂಗಲಂ ಗುರು ಸಿದ್ಧ, ಅಂಗಾರಹಿತಕ್ಕೆ ಮಂಗಲಂ.
ಓಂ ಪೂರ್ಣಮದ ಪೂರ್ಣದಂ ಪೂರ್ಣ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಜೈ ಶಿವ
ಜೈ ಜೈ ಶಿವ ನಮ ಪಾರ್ವತಿ ಶಿವ ನಮ ಮಹಾದೇವ.
ಶ್ರೀ ಸದ್ಗುರು ಕಲ್ಮೇಶ್ವರ್ ಮಹಾರಾಜ್ ಕಿ, ಸದ್ಗುರು ಮಡವಾಳೇಶ್ವರ್ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ್ ಮಹಾರಾಜ್ ಕಿ, ತಾಯಿ ಜಗದಂಬಾ ಮಾತಾ ಕಿ ಜೈ, ಸಕಲ ಸಾಧು ಸಂತ
ಜೈ ಜೈ. ಆಜ್ ಕಿ ಜೈ. ಕಿ ಜೈ. ಶಿವ ನಮ ಪಾರ್ವತಿ ಶಿವ ಹರ ಮಹಾದೇವ.
ಜೈ ಜೈ ಶಿವರಾಮ್.
ಯಮನೂರ್ ಬಿರಾಕಿ, ಯಮನೂರ್ ಬಿರಾಕಿ.
ಜ್ಞಾನದೇವ್ ತುಕಾರಾಮ್ ಪಾಂಡುರಂಗ ವಿಠಲ್ ಶ್ರೀ ಹರಿ.
ಮತ್ತೊಮ್ಮೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀಗ ಈ ಒಂದು ಕಂಪನಿ.